ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತು ನಾನು ಒಂದು ಲಿಕ್ವಿಡನ್ನು ಮಾಡಿ ತೋರಿಸ್ತೀನಿ. ಅದನ್ನು ಯಾವ್ಯಾವ ಗಿಡಕ್ಕೆ ಹಾಕ್ಬೋದು, ಯಾವ ಗಿಡಕ್ಕೆ ಹಾಕಬಾರ್ದು ಮತ್ತು ಅದನ್ನು ಮಾಡೋದು ಹೇಗೆ, ತುಂಬ ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನು ಬಳಸ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. Welcome back to my channel. ನೋಡಿ, ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲದ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಎಲ್ಲ ವೀಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ನೋಡಿ, ಸೇವಂತಿಗೆ ಗಿಡಗಳೆಲ್ಲ ಈಗ ಮೊಗ್ಗು ಬಿಡ್ತಾ ಇದೆ. ಇದಕ್ಕೆ ನಾವು ಈ ಫರ್ಟಿಲೈಸರನ್ನು ಹಾಕೋದ್ರಿಂದ ಮೊಗ್ಗು ಚೆನ್ನಾಗಿ ಬರುತ್ತೆ ಮತ್ತು ಹೂವು ಚೆನ್ನಾಗಿ ಬಿಡತ್ತೆ. ಮೊಗ್ಗು ಸೀದು ಹೋಗೋದು ಅದೆಲ್ಲ ಕೆಲವೊಂದು ಫಂಗಸ್ಸಿಂದ ಆಗತ್ತೆ ಮತ್ತು ಈ ನ್ಯೂಟ್ರಿಷನ್ ಕೊರತೆಯಿಂದನೂ ಕೂಡ ಮೊಗ್ಗು ಸೀದು ಹೋಗುತ್ತೆ. ಹಾಗಾಗಿ ನಾವು ಇದಕ್ಕೆ ಇನ್ಮೇಲೆ ಮೊಗ್ಗು ಬಿಡಬೇಕಾದ್ರೆ ಡ್ರೈ ಗೊಬ್ಬರನೂ ಸ್ವಲ್ಪ ಸ್ವಲ್ಪ ಹಾಕಬೇಕು. ಮತ್ತು ನಾವು ಈ ಟೈಮಲ್ಲಿ ಅದಕ್ಕೆ ಎಷ್ಟು ಗೊಬ್ಬರಗಳನ್ನು, ಲಿಕ್ವಿಡ್ಗಳನ್ನು ಕೊಡ್ತೀವೋ ಅಷ್ಟು ಗಿಡಗಳು ಚೆನ್ನಾಗಿ ಬರುತ್ತೆ ಮತ್ತು ಹೂವು ಚೆನ್ನಾಗಿ ಬಿಡತ್ತೆ. ಹಾಗಾಗಿ ನಾವು ಈ ಟೈಮಲ್ಲಿ ಹೂವಿಗೆ ಏನು ಬೇಕು ಅಂದರೆ ಫರ್ಟಿಲೈಸರ್, ಪೊಟ್ಯಾಷಿಯಮ್ ಹೆಚ್ಚಿರುವಂಥ ಆಹಾರವನ್ನು ನಾವೀಗ ಕೊಡಬೇಕು ಹೂವಾಗಲಿಕ್ಕೆ, ಮೊಗ್ಗು ಚೆನ್ನಾಗಾಗಲಿಕ್ಕೆ. ಹಾಗಾಗಿ ಇವತ್ತು ನಾನು ಒಂದು ಹೇಳುವಂಥ ಫರ್ಟಿಲೈಸರ್ ತುಂಬ ಚೆನ್ನಾಗಿರುತ್ತೆ ಮತ್ತು ಈಸಿಯಾಗಿ ಕೂಡ ಮಾಡ್ಬೋದು. ನೀವು ಇನ್ಮೇಲೆ ವಾರಕ್ಕೆ ಒಂದು ಸಾರಿ ಯಾವುದಾದ್ರೂ ಒಂದು ಫರ್ಟಿಲೈಸರನ್ನು ಹಾಕಲೇಬೇಕು, ಲಿಕ್ವಿಡ್ ಫರ್ಟಿಲೈಸರನ್ನು. ಹಾಗಿದ್ರೆ ಮಾತ್ರ ಗಿಡ ಚೆನ್ನಾಗಿ ಬರುತ್ತೆ ಮತ್ತು ಮುಂದಾಗೋ ಹೂವು ಚೆನ್ನಾಗಿ ದೊಡ್ಡ ಸೈಜಲ್ಲಿ ಬರುತ್ತೆ ಮತ್ತು ಗಿಡ ತುಂಬ ಹೂವಾಗತ್ತೆ. ಹಾಗಿದ್ದರೆ ಮಾತ್ರ ನಮ್ಮ ಗಿಡಗಳು ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ನಾವು ಫರ್ಟಿಲೈಸರನ್ನು ಕಡಿಮೆ ಹಾಕಿರೋದ್ರಿಂದ ಗಿಡ ಹಾಳಾಗ್ಬಿಡತ್ತೆ. ಮತ್ತು ಈಗ ನಾವು ಇದಕ್ಕೆ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾ ಇರಬೇಕು, ಇಲ್ಲ ಅಂದರೆ ಮೊಗ್ಗು ಹಾಳಾಗ್ಬಿಡತ್ತೆ. ಮೊಗ್ಗು ಹಾಳು ಆಗದೇ ಇರೋಕೆ ನಾವು ಪೆಸ್ಟಿಸೈಡ್, ಆರ್ಗ್ಯಾನಿಕ್ ಪೆಸ್ಟಿಸೈಡನ್ನು ಹಾಕ್ತಾ ಇರಬೇಕು. ಕೆಮಿಕಲ್ನ ತುಂಬ ಯೂಸ್ ಮಾಡೋಕ್ಕೆ ಹೋಗಬೇಡಿ ಈ ಟೈಮಲ್ಲಿ, ಮೊಗ್ಗು ಸೀದು ಹೋಗುತ್ತೆ, ಅಂದರೆ ಹಾಳಾಗತ್ತೆ. ಮೊಗ್ಗು ಬಿಡೋ ಟೈಮಲ್ಲಿ ಆರ್ಗ್ಯಾನಿಕ್ ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತಾಯಿರಿ, ಇಲ್ಲ ಅಂದರೆ ಆ ಮೊಗ್ಗು ಹಾಳಾಗ್ಬಿಡತ್ತೆ, ಫಂಗಸ್ ಆಗಿಬಿಡತ್ತೆ. ಈ ಟೈಮಲ್ಲಿ ನಾವು ಅದನ್ನು ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂದರೆ ಫರ್ಟಿಲೈಸರನ್ನು ಹಾಕಬೇಕು, ಪೆಸ್ಟಿಸೈಡನ್ನು ಸ್ಪ್ರೇ ಮಾಡಬೇಕು. ಮತ್ತು ಅದಕ್ಕೆ ಯಾವುದೇ ರೀತಿ ರೋಗಗಳ ಬಾಧೆ ಬರದೆ ಹೋದಾಗೆ, ಕೀಟಗಳ ಬಾಧೆ ಬರದೆ ಹೋದಾಗೆ, ಮತ್ತು ಮಳೆ ನೀರು ತಾಗದೇ ಇರೋ ಹಾಗೆ. ಮಳೆ ನೀರು ನೇರವಾಗಿ ಆ ಮೊಗ್ಗಿಗೆ ತಾಗೋದ್ರಿಂದ ಆ ಮೊಗ್ಗು ಹಾಳಾಗ್ಬಿಡತ್ತೆ. ಹಾಗಾಗಿ ಮಳೆ ನೀರು ಕೂಡ ತಾಗದೇ ಇರೋ ಹಾಗೆ ನಾವು ಅದನ್ನು ನೋಡ್ಕೋಬೇಕಾಗತ್ತೆ. ಸ್ವಲ್ಪ ಕೂಡ ಮಳೆ ನೀರು ಈ ಟೈಮಲ್ಲಿ ತಾಗೋ ಹಾಗಿಲ್ಲ. ಮತ್ತು ಗಿಡದ ಎಲೆಗಳ ಮೇಲೆ ನೀರನ್ನು ಹಾಕಬೇಡಿ, ಪೆಸ್ಟಿಸೈಡನ್ನು ಸ್ಪ್ರೇ ಮಾಡ್ತೀರಲ್ಲ ಅಷ್ಟೇ ಸಾಕಾಗತ್ತೆ. ನೋಡಿ, ಇದೆಲ್ಲ ಹೂವು, ಈ ಒಂದು ವೆರೈಟಿ ಹೂವಾಗಿದೆ.
ಅಲ್ಲಿ ಮಣ್ಣು ನಮಗೆ ನೀರು ತಾಗಿದ್ರೆ, ಅಂದರೆ ಮಳೆ ನೀರು ತಾಗಿದ್ರೆ ಆ ಹೂವು ಹಾಳಾಗಿಬಿಡತ್ತೆ, ಒಳಗಡೆ ಕಪ್ಪಾಗಿ ಹಾಳಾಗೋದು ಅದಕ್ಕೆ ನೀರು ತಾಗೋದ್ರಿಂದ ಮತ್ತು ಫಂಗಸ್ ಆಗೋದ್ರಿಂದ. ಫಂಗಸ್ ಆದರೂ ಕೂಡ ಅದೇ ರೀತಿ ಆಗತ್ತೆ. ಹಾಗಾಗಿ ನಾವು ಅದಕ್ಕೆ ನೀರು ತಾಗದೇ ಇರೋ ಹಾಗೆ ಮತ್ತು ಫಂಗಸ್ ಆಗದೇ ಇರೋ ಹಾಗೆ ನೋಡ್ಕೋಬೇಕು. ಮತ್ತು ಫರ್ಟಿಲೈಸರನ್ನು ಕೂಡ ಅಷ್ಟೇ ಕೊಡ್ತಾ ಇರಬೇಕು. ಹಾಗಿದ್ದರೆ ಮಾತ್ರ ಆ ಹೂವು ಚೆನ್ನಾಗಿ ಅರಳಿ ನಮ್ಮ ಇಷ್ಟು ದಿನದ ಪರಿಶ್ರಮ ಎಲ್ಲ ನಮಗೆ ಸಾರ್ಥಕತೆಯನ್ನು ಕೊಡುತ್ತೆ. ಹಾಗಾಗಿ ಈ ಟೈಮಲ್ಲಿ ನಾವು ಅದನ್ನು ಚೆನ್ನಾಗಿ ಕೇರ್ ಮಾಡಬೇಕು ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಇವತ್ತೊಂದು ಫರ್ಟಿಲೈಸರನ್ನು ಮಾಡಿ ತೋರಿಸ್ತಾ ಇದ್ದೀನಿ ಸೇವಂತಿಗೆ ಗಿಡಕ್ಕೆ. ಬನ್ನಿ, ಅದನ್ನು ನಾನು ಇವತ್ತು ಹೇಳುವಂಥ ಫರ್ಟಿಲೈಸರನ್ನು ಎಲ್ಲ ಗಿಡಗಳಿಗೆ, ಅಂದರೆ ದಾಸವಾಳ, ಗುಲಾಬಿ ಎಲ್ಲ ಗಿಡಗಳಿಗೂ ಹಾಕ್ಬೋದು. ಯಾವುದೇ ಹೂ ಬಿಡುವಂಥ ಮತ್ತು ಕಾಯಿ ಆಗುವಂಥ ಗಿಡಗಳಿಗೂ ನಾವು ಫರ್ಟಿಲೈಸರನ್ನು ಆಗಾಗ ಕೊಡಬೇಕಾಗತ್ತಲ್ಲ. ಹಾಗಾಗಿ ಈ ರೀತಿ ಫರ್ಟಿಲೈಸರನ್ನು ಒಂದು ತಿಂಗಳಿಗೆ ಒಂದು ಸಾರಿನಾರು ಇದನ್ನು ನೀವು ಕೊಡ್ತಾ ಬನ್ನಿ. ಆಗ ನಿಮ್ಮ ಗಿಡ ಹೆಲ್ದಿಯಾಗಿ, ಆರೋಗ್ಯವಾಗಿ ಮತ್ತು ಯಾವುದೇ ರೋಗನೂ ಬರದೆ ಹೆಲ್ದಿಯಾಗತ್ತೆ. ನಾವು ಆರ್ಗ್ಯಾನಿಕ್ಕನ್ನು ಕೊಡೋದ್ರಿಂದ ಹೆಲ್ದಿಯಾಗಿ ಗಿಡ ಬರುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಇಲ್ಲ ಅಂದರೆ ನಾವು ಕೆಮಿಕಲ್ನ ಮತ್ತೆ ಮತ್ತೆ ಯೂಸ್ ಮಾಡೋದ್ರಿಂದ ಗಿಡದಲ್ಲಿರೋ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗತ್ತೆ. ಹಾಗಾಗಿ ಆರ್ಗ್ಯಾನಿಕ್ಕಾಗಿ ಫರ್ಟಿಲೈಸರನ್ನು ಕೊಡ್ತಾ ಬನ್ನಿ. ನೋಡಿ, ನಾನು ಇಲ್ಲಿ ಉದ್ದಿನ ಬೇಳೆನ ನಾನು ನೆನೆಸಿಟ್ಕೊಂಡಿದ್ದೆ. ಅದು ನಾನು ಚೌತಿ ಹಬ್ಬಕ್ಕೆ ಮಾಡಿರೋ ಅಂಥ ಉದ್ದಿನಬೇಳೆ. ನಾವು ಏನಕ್ಕಾದರೂ ಇಡ್ಲಿ ಅಥವಾ ಏನಾದರೂ ಮಾಡಲಿಕ್ಕೆ ಅಂತ ನೆನೆಸ್ಕೊಂಡಿರ್ತೀವಲ್ಲ, ಅದರಲ್ಲಿ ಆ ನೀರನ್ನು ತೊಳೆದು ಎರ್ಸ್ಕೋತೀನಿ. ಅದರೊಳಗಡೆ ಪ್ರೋಟೀನ್ ಎಲ್ಲ ಹೇರಳವಾಗಿರತ್ತೆ ಮತ್ತು ಮಿನರಲ್ಸ್ಗಳು ಕೂಡ ಇರತ್ತೆ. ಹಾಗಾಗಿ ಈ ಉದ್ದಿನಬೇಳೆ ನೀರಲ್ಲಿ ಹಾಕೋದ್ರಿಂದ ನಮ್ಮ ಗಿಡಗಳ ಆರೋಗ್ಯ ಹೆಚ್ಚಾಗತ್ತೆ. ಅದಕ್ಕೆ ಬೇಕಾಗುವಂಥ ಪೋಷಕಾಂಶಗಳು ಕೂಡ ಈ ಉದ್ದಿನ ಬೇಳೆಯಲ್ಲಿ ಇದೆ. ದ್ವಿದಳ ಧಾನ್ಯ ನಮ್ಮ ಗಿಡಗಳಿಗೆ ಒಂದು ಗ್ರೋತನ್ನು ಕೊಡುತ್ತೆ. ಹಾಗಾಗಿ ಅದರ ನೀರನ್ನು ಕೂಡ ನಾವು ಎಸೆದೆ ಅದನ್ನು ಇಟ್ಕೋಬಹುದು. ಮತ್ತು ಅಕ್ಕಿ ತೊಳೆದ ನೀರನ್ನು ಕೂಡ ನಾನಿಲ್ಲಿ ನೋಡಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೋತೀನಿ. ಇದನ್ನು ನಾನು ಒಂದು 4 ದಿವಸ ಅಥವಾ 8 ದಿವಸ, 8 ದಿವಸದೊಳಗಡೆ, 8 ದಿವಸ ಎಲ್ಲ ಇಟ್ಟರೆ ಸ್ವಲ್ಪ ಸ್ಮೆಲ್ ಬಂದುಬಿಡತ್ತೆ. ಹಾಗಾಗಿ ಒಂದು 4 ದಿವಸ ಇಟ್ಕೊಂಡು ನಾವು ಇದನ್ನು ಹಾಕಬಹುದು. ನೋಡಿ, ನಾನು ಇದನ್ನು ಇವೆರಡನ್ನು 4 ದಿವಸ ಇಟ್ಕೊಂಡಿದ್ದೀನಿ. ಅಲ್ಲಿ ಚೆನ್ನಾಗಿ ಅದು ಈ ಕ್ರಿಮಿಗಳು ಉತ್ಪತ್ತಿ ಆಗತ್ತೆ ಇದರೊಳಗಡೆ, ನಾವು ಈ ರೀತಿ ಹುಳಿ ಬರ್ಸಿ ಗಿಡಗಳಿಗೆ ಹಾಕೋದ್ರಿಂದ. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. 3 ದಿವಸ ಆದಮೇಲೆ ನಾವು ಇದನ್ನು ಹಾಕಿ, ಇಲ್ಲ ಜಾಸ್ತಿ ದಿವಸ ಇಟ್ಟರೆ ಒಂದಷ್ಟು ಸ್ಮೆಲ್ ಬಂದುಬಿಡತ್ತೆ. ನಾನಿಲ್ಲಿ ಮತ್ತೆ ಇದಕ್ಕೆ ನಮ್ಮ ಗಿಡಗಳಿಗೆ ಕಾಫಿ ಪೌಡ್ರನ್ನು ಹಾಕೋದ್ರಿಂದ ಗುಲಾಬಿ, ದಾಸವಾಳ ಮತ್ತು ಈ ಕಾಯಿ ಬಿಡುವಂಥ ಗಿಡ ಇವಕ್ಕೆಲ್ಲ ಎಸಿಡಿಕ್ ಸಾಯಿಲ್ ಬೇಕಾಗತ್ತೆ. ಆಗಾಗ ನಾವು ಟೀ ಪೌಡ್ರು ಮತ್ತು ಕಾಫಿ ಪೌಡ್ರನ್ನು ಹಾಕೋದ್ರಿಂದ ನಮ್ಮ ಮಣ್ಣು pH level ಹೆಚ್ಚಾಗತ್ತೆ ಮತ್ತು ಅದು ಮಣ್ಣನ್ನು ಆ್ಯಸಿಡಿಕ್ ಮಾಡತ್ತೆ. ಆಗ ಹೆಚ್ಚು ಅಲ್ಲಿ ಜೀವಾಣುಗಳು ಉತ್ಪತ್ತಿ ಆಗತ್ತೆ. ಹಾಗಾಗಿ ನಾನು ಇದಕ್ಕೆ ಕಾಫಿ ಪೌಡ್ರನ್ನು ಕೂಡ ಹಾಕಿ ಮಿಕ್ಸ್ ಮಾಡ್ತೀನಿ. ನೋಡ್ತಾ ಹೋಗಿ, ನಾನಿಲ್ಲಿ 1 ಲೀಟರ್ ನೀರಿಗೆ ನೋಡಿ, 1 ಲೀಟರ್ ನೀರಿಗೆ 1 ಲೀಟರ್ ಆಗುವಷ್ಟು ಈ ಲಿಕ್ವಿಡನ್ನು ತಗೋತೀನಿ. ಇಲ್ಲಿ ಉದ್ದಿನಬೇಳೆ ನೀರು ಎಷ್ಟು ಸಿಕ್ಕರೂ ಪರವಾಗಿಲ್ಲ, ಇದನ್ನು ಕೂಡ ನಿಮ್ಗೆ ಎಷ್ಟು ಸಿಗುತ್ತೋ ಅಷ್ಟನ್ನು ಒಂದು ದಿವಸ ಅಥವಾ 2 ದಿವಸ 1 ಲೀಟ್ರ್ ಆದರೆ ಸಾಕಾಗತ್ತೆ. ಒಂದಷ್ಟು ಗಿಡಗಳಿಗೆ ಹಾಕ್ಕೋಬೋದು ನಾವು ಇದನ್ನು. ತುಂಬ ಏನು ಹಾಕೋ ಹಾಗಿಲ್ಲ, ಸ್ವಲ್ಪ ಸ್ವಲ್ಪ ಕಡಿಮೆ ಹಾಕ್ಬೋದು. 1 ಲೀಟರ್ ನೀರಿಗೆ ಮತ್ತಷ್ಟೇ ನೀರನ್ನು ಹಾಕಿ ನಾನು ಮಿಕ್ಸ್ ಮಾಡಿ ನೋಡಿ, ನಾನಿಲ್ಲಿ ಕಾಫಿ ಪೌಡ್ರನ್ನು ಕೂಡ ಎಷ್ಟು ಹಾಕ್ತೀನಿ ಅಂತ ಹೇಳ್ತೀನಿ, ನೋಡ್ತಾ ಹೋಗಿ. ತುಂಬ ಕಾಫಿ ಪೌಡ್ರನ್ನು ಹಾಕೋದ್ರಿಂದ ಗಿಡಗಳು ಸುಟ್ಟೋಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಕಾಫಿ ಪೌಡ್ರನ್ನು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಿ. ನೀವು ಬೇಕಾದರೆ ಇಲ್ಲಿ ನೋಡಿ, ನಾನು 2 ರೂಪಾಯಿ ಬ್ರೂ ಪ್ಯಾಕೆಟನ್ನು ನೋಡಿ ಇಲ್ಲಿ 2 ಲೀಟ್ರ್ ಮಾಡ್ಕೊಂಡಿದ್ದೀನಿ. ಅಂದರೆ ನೀರನ್ನು ಅಷ್ಟೇ ಹಾಕ್ಕೊಂಡು ಎಷ್ಟು 1 ಲೀಟ್ರ್ ಲಿಕ್ವಿಡನ್ನು ತೊಗೊಂಡಿದ್ದೀನಿ, ಮತ್ತಷ್ಟೇ ನೀರನ್ನು ತೊಗೊಂಡಿದ್ದೀನಿ. ಅದಕ್ಕೆ 2 ರೂಪಾಯಿ ಬ್ರೂ ಪ್ಯಾಕೆಟನ್ನು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಡಿಕಾಕ್ಷನ್ನು ಕೂಡ ಹಾಕ್ಬೋದು, ತುಂಬ ಹಾಕಬೇಡಿ, ಸ್ವಲ್ಪ ಒಂದು 5 ml ಹಿಂಗೆ ಹಾಕಿ ಡಿಕಾಕ್ಷನ್ ಆದರೆ. ಡಿಕಾಕ್ಷನ್ ಎಸೆಯೋ ಬದಲು ಈ ರೀತಿ ಗಿಡಗಳಿಗೆ ಲಿಕ್ವಿಡ್ ಮಾಡಿ ಹಾಕಿ, ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಗುಲಾಬಿ ಗಿಡ, ದಾಸವಾಳ ಗಿಡ, ಸೇವಂತಿಗೆ ಗಿಡ, ಎಲ್ಲ ಗಿಡಗಳಿಗೂ ನಾವು ಇದನ್ನು ಹಾಕೋದ್ರಿಂದ ಗಿಡಗಳ ಆರೋಗ್ಯ ಹೆಚ್ಚಾಗತ್ತೆ ಮತ್ತು ಕೀಟಗಳು ಕೂಡ ಬರಲ್ಲ. ನಾವು ಈ ಕಾಫಿ ಪೌಡ್ರ್ ಸ್ಮೆಲ್ಲಿಗೆ ಯಾವುದೇ ರೀತಿ ಕೀಟಗಳು ಬರಲ್ಲ. ನಾವು ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು. ಮತ್ತು ಇಲ್ಲಿ ಗಿಡಗಳಿಗೂ ಕೂಡ ನಾವು ಪಾಟಿನ ಸೈಜನ್ನು ನೋಡಿಕೊಂಡು ನೋಡಿ, ಇದರಲ್ಲಿ ಅರ್ಧದಷ್ಟು, ಇದು 1/4 ಲೀಟ್ರ್ ಮಗ್ಗು, ಅದರಲ್ಲಿ ಅರ್ಧದಷ್ಟನ್ನು ನಾನು ಹಾಕ್ತೀನಿ ಎಲ್ಲ ಗಿಡಗಳಿಗೂ. ಅಷ್ಟು ಹಾಕಿದರೆ ಸಾಕು, ತುಂಬ ಹಾಕೋದು ಬೇಡ. ತುಂಬ ನಾವು ಈ ಟೈಮಲ್ಲಿ ನಮ್ಮ ಗಿಡಗಳನ್ನು ಚೆನ್ನಾಗಿ ನೋಡ್ಕೋಬೇಕಾಗತ್ತೆ. ನಾವು ಸ್ವಲ್ಪ ಏನಾದರೂ ಮಿಸ್ಟೇಕ್ ಮಾಡಿಕೊಂಡ್ರೂ ಕೂಡ ನಮ್ಮ ಗಿಡಗಳು ಹಾಳಾಗಿಬಿಡತ್ತೆ. ಹಾಗಾಗಿ ನೋಡಿ, ಇಲ್ಲಿ ದಾಸವಾಳ ಗಿಡ ತುಂಬ ಚೆನ್ನಾಗಿ ಹೂವಾಗಿತ್ತು, ಅದಕ್ಕೂ ಕೂಡ ಒಂದು ಮಗ್ಗಾಗುವಷ್ಟು ನಾನು ಇದಕ್ಕೆ ಈ ಲಿಕ್ವಿಡನ್ನು ಹಾಕಿದ್ದೀನಿ. ಈ ಲಿಕ್ವಿಡ್ ನಮಗೆ ತುಂಬ ಈಸಿಯಾಗಿ ಮಾಡ್ಬೋದು. ಮತ್ತು ನೋಡಿ, ಈ ಗುಲಾಬಿ ಗಿಡಕ್ಕೂ ಕೂಡ ನಾನು ಇದನ್ನು ಹಾಕಿದ್ದೀನಿ. ಈ ಲಿಕ್ವಿಡನ್ನು ಮಾಡಿ ಹಾಕಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಇದನ್ನು ಸ್ಪ್ರೇ ಕೂಡ ಮಾಡ್ಬೋದು. ನಾವು ಸ್ಪ್ರೇ ಕೂಡ ಮಾಡಿದ್ದೀನಿ ನಾನಿಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ, ಹಾಕಿ ನೋಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. Thank you for watching.